ಆಗಂಗಿಲ್ಲ.
ಅಲ್ಲೇ ಕೂತ್ಕೊಳ್ಳಿ.
ಸಾಹೇಬ್ರ ಅಲ್ಲೇ ಹೋಗ್ರಿ, ಕೆಳಗ್ ಕೆಳಗ್ ಕುಂದ್ರಕ್ ಆಗಲ್ಲ, ಬೇಡ, ಕೆಳಗ್ ಕೂರೋರ್ ಬೇಡ. ಎಲ್ಲರೂ ಒಂದೆರಡು ಫೋಟೋ ತೆಗಿ.
ಹಲೋ, ಆಗ ಮುಚ್ಚುದ್ರಿ
ಹಾ, ಆ ಕಡೆ ಹಚ್ಚಿ, ಕೆಳಗೆ ಹಚ್ಚಿ ಹಾಕ್ರಿ.
ಅಭಿ ಕಳಶದ ನೀರು. ಏನಾಯ್ತು? ಒಳಗ ನಿಮ್ಮ ಬದುಕ ಸಾರ್ಥಕತೆಯಾಗಕ ನಿಮ್ಮ ಊರಿನೊಳಗಿರ್ತಕ್ಕಂಥ ಪ್ರತಿಯೊಂದು ಮನೆಗಳ ಅಭಿವೃದ್ಧಿಗಾಗಿ ಪೂಜೆ ಮಾಡ್ಬೇಕು. ಐಂ ಪವಿತ್ರ ಗಂಗಾ ದೇವತಾಯ ನಮಃ. ಓಂ ಐಂ ಪವಿತ್ರ ಗಂಗಾ ದೇವತಾಯ ನಮಃ. ಮನಸ್ಸೊಳಗೆಲ್ಲರೂ ಕೂಡ ಆ ಪವಿತ್ರ ಗಂಗಾ ದೇವತೆಯನ್ನ ಆರಾಧನೆ ಮಾಡಬೇಕಾಗ್ತದ್ರಿ. ಸೊ ಇಲ್ಲಿ ಯಾಕೆ ನಾವು ಪವಿತ್ರ ಇರೋದ್ರಿಂದ, ಏಳು ನದಿಗಳ ಸಾಕಷ್ಟು ದೂರ ಇರೋದ್ರಿಂದ, ಆರ್ಥಿಕ ಸಮಸ್ಯೆ ಇರೋದ್ರಿಂದ ಆ ಏಳು ನದಿಯ ನೀರನ್ನ ನಮ್ಗೆ ತರಲಿಕ್ಕಾಗಂಗಿಲ್ರಿ. ಆ ಏಳು ನದಿಗಳಿಗೂ ಒಂದೊಂದು ದೇವತೆಗಳ ಹೆಸರಿಟ್ಟಿದ್ದಾರೋ ಆ ದೇವತೆಗಳನ್ನ ನಾವು ಮನಸ್ಸೊಳಗೆ ನಾಮಸ್ಮರಣೆ ಮಾಡ್ಕೋದ್ರಿಂದ ಅವರ ತುಂಬಿದ ಕಳಶವನ್ನು ಎತ್ಕೊಂಡು ನಿಮ್ಮ ಊರಿನೊಳಗೆ ಸ ಅದಕ್ಕಾಗಿ ಇಲ್ಲಿ ಗೋಸ್ಕರ ಕಾಶಿಗೆ ಹೋಗಿ ಗಂಗಾ ಸ್ನಾನ ಹೆಂಗ್ ಮಾಡಿ ಬರ್ತೀವಲ್ಲ, ಹಂಗ ಮೊದಲನೇದಾಗಿ ಪವಿತ್ರ ಗಂಗೆಯನ್ನ ಪೂಜೆ ಮಾಡ್ಕೊಂಡು ಮುಂದುವರಿಯೋದ್ರಿಂದ ಸಂಪೂರ್ಣ ದೋಷಾದಿಗಳು ಇಲ್ಲಿ ಇರ್ತಕ್ಕಂಥ ವಾತಾವರಣ ಶುದ್ಧೀಕರಣೀಯವಾಗಿ ಪರಿವರ್ತನೆ ಆಗ್ತತಿ. ತದನಂತರ ನಾವು ಮಾಡ್ತಕ್ಕಂಥ ಪೂಜೆ ಪವಿತ್ರತೆಯಿಂದ ಮುಂದೆ ಸಾಗ್ತೈತೆ ಅನ್ನೋದು ಒಂದು ಶಾಸ್ತ್ರಬದ್ಧವಾಗಿರ್ತಕ್ಕಂಥ ನಿಯಮ. ಹೀಗಾಗಿ ಈಗ ಈ ಪವಿತ್ರವಾಗಿರ್ತಕ್ಕಂಥ ಸ್ಥಾನದೊಳಗ ಆ ಏಳು ಸಪ್ತ ದೇವತೆಗಳನ್ನ ಈ ಊರಿನೊಳಗ ಆ ಏಳು ಸಪ್ತ ದೇವತೆಗಳನ್ನ ಬರಮಾಡ್ಕೋತಕ್ಕಂಥ ಸಮಯದೊಳಗ ನೀವೆಲ್ಲರೂ ಕೂಡ ಮನಸ್ಸೊಳಗೆ ಏನಂತ ಅಂತ ಪ್ರಾರ್ಥನೆ ಮಾಡ್ಬೇಕ್ರಿ? ಓಂ ಪವಿತ್ರ ಗಂಗಾ ದೇವತಾಯ ನಮಃ. ಓಂ ಲಭತೆ ದೇವಿ ಅಂತಾರೆ. ನಿಮ್ಮ ಮನೆ ಮಕ್ಕಳಿಗೆ ಒಳ್ಳೆಯ ಬುದ್ಧಿ ಜ್ಞಾನವನ್ನು ಕೊಟ್ಟು ಸಮಾಜದೊಳಗ ಶಿಕ್ಷಣದೊಳಗ ಕೀರ್ತಿ ತರ್ತಕ್ಕ.
ಮಕ್ಕಳ ನಿಮ್ಮ ಮಾತೆ ನಿಮ್ಮನ್ನೆಲ್ಲ ರಕ್ಷಣೆ ಮಾಡಲಿ, ನಿಮ್ಮನ್ನೆಲ್ಲ ಕಾಪಾಡಲಿ. ಆರೋಗ್ಯ, ಆಯುಷ್ಯು, ಉದ್ಯೋಗ, ಹಣ, ಅಂತಸ್ತು, ಐಶ್ವರ್ಯ, ನಿಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಜ್ಞಾನ, ನಿಮಗ ಇಡೀ ನಿಮ್ಮ ಕುಟುಂಬಕ್ಕ, ಇಡೀ ನಿಮ್ಮ ಊರಿನೊಳಗಿರ್ತಕ್ಕಂಥ ಪ್ರತಿಯೊಂದು ಮನೆ ಮನಗಳಿಗೇನು ಸುಖ, ಶಾಂತಿ, ಆನಂದವಾಗಿ ಆ ಏಳು ಸಪ್ತ ದೇವತೆಗಳು ಕಾಪಾಡಲಿ ಅಂತೇಳಿ ನಿಮ್ಮ ಪರವಾಗಿ ನಾವು ಕೂಡ ಮೂಲ ಮಂತ್ರದಿಂದ ಪ್ರಾರ್ಥನೆ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ.
ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧನ ಸಂಭೂತಂ ನಾನಾ ಗುಣೇಶ್ವರ ಹರ ಮಹಾದೇವ.
ಅತ ಶ್ರೀ ಅಸ್ನವ್ಯಾಂ ಸಂಪೃಕ್ಷಃ ಶೇಷಂ ವಿಸರ್ಜಯತ್. ಅಪವಿತ್ರೋ ಪವಿತ್ರೋ ಭವ,
ಅಪವಿತ್ರ ಪವಿತ್ರ ಭವ.
ಅಪವಿತ್ರೋ ಪವಿತ್ರೋ ಭವಃ.
ಅಪವಿತ್ರ ಪವಿತ್ರ ಭವ.
ಜೈ ಮಂಗಲಂ ಜೈ ನಮಃ.
ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಅತ ಶ್ರೀ ಕಂಕಣ ಪೂಜಂ ಕೃತ್ವಾ ನಮೋ ಅಸ್ತು ಸರ್ವೇಭ್ಯೋ ಏಕೆ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ದೇಶಭ್ಯಃ ಸರ್ವೇಭ್ಯೋ ನಮಃ. ಕಂಕಣ ಮಧ್ಯೆ ವಾಸುಕಿ ದೇವತಂ ಆವಾಹಯಾಮಿ.
ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣೋಧಿಪತಿ ಬ್ರಹ್ಮ ಶಿವೋ ಮೇಸ್ತು ಸದಾ ಶಿವೋಂ.
ಹರ ಓಂ ವಿಶ್ವೇ ತಾತೆ ಸವರ್ಣೇಶು ಪ್ರವಾಚ.
ಗಂ ಗಣಪತಯೇ ನಮಃ. ಮನಸ್ಸೊಳಗೆಲ್ಲರೂ ಕೂಡ ಆ ವಿಘ್ನೇಶ್ವರನನ್ನ.
ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಓಂ ಗಂಗಣಪತಯೇ ನಮಃ.
ಓಂ ಗಂ ಗಣಪತಯೇ ನಮಃ.
ಓಂ ಗಂಗನ ಆರಾಧನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಮುಂದೆ ಹೋಗ್ತಕ್ಕಂಥ ಈ ಒಂದು ಸುಸಂದರ್ಭ. ಇಲ್ಲಿ ಯಾಕೆ ನಾವು ಆಯುಷ್ಯದಿಂದ ಸಮೃದ್ಧಿಯಾಗಿ ಬದುಕುವಂಗ.
ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಹರ ಹರ.